ಆಚಾರ್ಯ ಶ್ರೀಯವರು ಏಳನೆಯ ಸಂಖ್ಯೆಯ ಗಾಥಾವನ್ನು ಹೇಳಲಿದ್ದಾರೆ, ಹೇಳುತ್ತಾರೆ ಇಲ್ಲೀಗ. ವವಹಾರೇಣು ವದೆಸ್ಸಯಿ ನಾಣಿಸ್ಸ ಚರಿತ್ತ ದಂಸಣಂ ನಾಣಂ ನವಿ ನಾಣಂ ನಾಚರಿತ್ತಂ ನ ದಂಸಣಂ ಜಾಣಗೋ ಶುದ್ಧೋ. ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ. ಜ್ಞಾನಿಗಳಿಗೆ ಚಾರಿತ್ರ್ಯ, ದರ್ಶನ, ಜ್ಞಾನ ಈ ಮೂರು ಭಾವಗಳು ವ್ಯವಹಾರದ ಮೂಲಕ ಹೇಳಲ್ಪಡುತ್ತದೆ. ನಿಶ್ಚಯ ನಯದಿಂದ ಜ್ಞಾನವೂ ಇಲ್ಲ, ಚಾರಿತ್ರ್ಯವೂ ಇಲ್ಲ ಮತ್ತು ದರ್ಶನವೂ ಇಲ್ಲ. ಜ್ಞಾನಿಯು ಒಂದೇ ಒಂದು ಜ್ಞಾಯಕನೇ ಇರುತ್ತಾನೆ. ಆದುದರಿಂದ ಶುದ್ಧವೆಂದು ಹೇಳಲ್ಪಡುತ್ತದೆ.